ನಾವು ಹುಡುಗರು ಟೈಮ್ ಟೈಮ್ಗೆ ಊಟ ಮಾಡ್ತಿರೋ ಇಲ್ವೋ, ಆದರೆ ಗಾಡಿಗೆ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಟೈಮ್ ಟೈಮ್ ರೆಡಿ ಮಾಡಿಸ್ತೀರಿ. ಈ ಟೈಮ್ ಎಲ್ಲ ರೆಡಿ ಆಗೋಯ್ತು ಅನ್ನೋ ಅಷ್ಟೊತ್ತಿಗೆ ಬೇರೆದು ಇನ್ನೂ ರೆಡಿ ಆಗಿರುತ್ತೆ. ಎಷ್ಟೇ ರೆಡಿ ಮಾಡಿಸ್ತೀನೋ ಏನೋ ಒಂದು ರೆಡಿ ಆಗ್ತಾನೇ ಇರಬೇಕು. ಆರ್ ಎಕ್ಸ್ ಸಿಕ್ಕಿರೋರೆಲ್ಲ ಟೈಮು ಮತ್ತು ಪೇಷನ್ಸು ತುಂಬಾ ಬೇಕು. ಎಷ್ಟು ಜನ ಹುಡುಗರು ಈ ಥರ ಮಾಡ್ತಿರೋ ಅವ್ರಿಗೆ ಕಮೆಂಟು ಮತ್ತು ಶೇರ್ ಮಾಡಿ.
The bad guy.
Hello, darling.
Guys, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿದ್ದೆ. ನಾನು ನೋಡಿದ್ದಲ್ಲ, ಇವನೇ ಕಳಿಸಿದ್ದು. ಕಳಿಸ್ಬಿಟ್ಟು ಮಚ್ಚ ನೋಡು ಅಂದ. ನೋಡಿದಾಗ ಎಲ್ಲ ಗ್ಯಾಂಗಲ್ಲೂ ಒಬ್ಬ ಮೆಕ್ಯಾನಿಕ್ ಇರ್ತಾರೆ. ಈ ಥರ ಆರ್ ಎಕ್ಸ್ ಇಟ್ಟಿರೋದು ಗ್ಯಾಂಗಲ್ಲಿ. ನಮ್ಮ ಗ್ಯಾಂಗಲ್ಲಿ ಒಬ್ಬ ಇದ್ದಾನೆ ಮೆಕ್ಯಾನಿಕ್ಕು. ಈಗ ಮ್ಯಾಟ್ರ್ ಏನು ಅಂದರೆ, ಇದಕ್ಕೆ ಪಿಕಪ್ ಇಲ್ಲ. ಸಂದೇಶನ ಹೇಳ್ತಾರೆ ಎಕ್ಸಾಸ್ಟ್ ಪೋರ್ಟ್ ಮಾಡಿಸ್ಬೇಕು ಅಂತ, ಇನ್ನೊಬ್ರು ಹೇಳ್ತಾರೆ ಕ್ಲಚ್ ಅಡ್ಜಸ್ಟ್ಮೆಂಟ್ ಮಾಡಿಸ್ಬೇಕು ಅಂತ. ನನಗೆ ಕಾರ್ಬೋರೇಟರ್ ಟ್ಯೂನಿಂಗ್ ಮಾಡಿಸಿದ ಮೇಲಿಂದ ಪಿಕಪ್ ಕಡಿಮೆ ಇರೋದಕ್ಕೆ ಇವಾಗ ನಮ್ಮ ಕಲ್ಲೆ ಹತ್ರ ಒಂದು ಕಾರ್ಬೋರೇಟರ್ ಇದೆ. ಈ ಕಾರ್ಬೋರೇಟರ್ ತೆಗ್ದಿದ್ದಕ್ಕೆ ಫಿಟ್ ಮಾಡಿ ಹೆಂಗಾಗುತ್ತೆ ನೋಡೋಣ. ಇವನೇ ಎಲ್ಲ ಗ್ಯಾಂಗಲ್ಲಿ ಒಬ್ಬ ಇರ್ತಾನಲ್ಲ ಮೆಕ್ಯಾನಿಕ್ಕು, ಇವನೇ ಕಲ್ಲೆ.
ನಾ ಹೇಳಿದ ಕೆಲಸ ಮಾಡ್ತೇನೆ.
ಯಾವ್ದು ಹೇಳು?
ಪೆಟ್ರೋಲಿಂದು.
ಪೆಟ್ರೋಲ್ ಹಾಕ್ತೀನಿ. ಇದೇನೋ ಹೊಸ ಚಮತ್ಕಾರ ತೆಗ್ದಿಯಾನೆ, ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ರೀ. ಫಸ್ಟ್ ಫಿಟ್ ಮಾಡೋಣ. ಇದೇ ಕಾರ್ಬೋರೇಟ್ರಾ?
ನಂದಿದು.
ಇದು ನಿಂದು ಜಪಾನು, ಜಪಾನ್ ಮೇಕು.
ನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ ಕೊಡು ಅಂತ ಕೇಳಿದ್ರು.
ಹಾಂ, ಟ್ಯೂನ್ ಏನು ಮುಟ್ಟೋದೇ ಬೇಡಲ್ಲ ಇದಕ್ಕೆ, ಹಂಗೆ ಫಿಟ್ ಮಾಡೋದಷ್ಟೇ.
ಹ್ಞೂ.
ಇದನ್ನ ನೋಟಿಸ್ ಮಾಡಿ, ಒಬ್ಬ ಮನುಷ್ಯ ಎಷ್ಟು ಫೇಕ್ ಇರ್ತಾನೆ, ಅವನ ಸರ್ಕಲ್ ಅಷ್ಟೇ ದೊಡ್ಡ ಇರುತ್ತೆ. ಅದೇ ಇನ್ನೊಬ್ಬ ಮನುಷ್ಯ ಎಷ್ಟು ರಿಯಲ್ ಇರ್ತಾನೆ, ಅವನ ಸರ್ಕಲ್ ಅಷ್ಟೇ ಚಿಕ್ಕ ಇರುತ್ತೆ. ಇದು ಕಠಿಣ, ಆದ್ರೆ ನಿಜ.
ಗೈಸ್, ಇದು ಏನು ಅಂದರೆ ಅವಾಗ ನಾನು ತೋರಿಸಿದ್ನಲ್ಲ ಕಲೆ, ಇದು ಹಂಗೆ ಒಂಚೂರು ಹೇಳು, ಏನಿದು?
ಇಂಜಿನ್ ಟ್ರೀಟ್ಮೆಂಟ್.
ಇಂಜಿನ್ ಟ್ರೀಟ್ಮೆಂಟ್ ಅಂತ. ಇದನ್ನ ಡೈರೆಕ್ಟು ಪೆಟ್ರೋಲಿಗೆ ಮಿಕ್ಸ್ ಮಾಡಿ ನಾರ್ಮಲ್ ಟೂಟಿ ಆಯಿಲ್ ಏನು ಹಾಕ್ಸ್ತೀವಿ ಸೇಮ್ ಮೆಥಡು, ಬಟ್ ಇದನ್ನೊಂದು ಎರಡು ಮೂರು ಡ್ರಾಪ್ ಹಾಕೋದೇ ಸಾಕು. ಇದ್ರದ್ದು ಥಿಕ್ನೆಸ್ ನೋಡ್ಬಿಟ್ರೆ ಎಷ್ಟು ಹಾರ್ಡ್ ಇದೆ ಗೊತ್ತಾ ಇದ್ರ ಥಿಕ್ನೆಸ್ಸು.
ಕರಗದೇ ಇಲ್ಲ ಗುರು.
ಮೈನ್ ಏನು ಅಂದರೆ ಇಂಜಿನ್ ಸ್ಮೂತ್ ಆಗುತ್ತೆ ಪಿಸ್ಟನ್ನು, ಸೊ ಅದಕ್ಕೋಸ್ಕರ. ಬಟ್ ಹಾಕೋದು ಕೂಡ ಸಡನ್ನಾಗಿ ಕರಗಲ್ಲ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ತಾ ಇದೀನಿ. ಮಿಕ್ಸ್ ಮಾಡೋಣ.
ಅಣ್ಣ, ಅದ್ರಲ್ಲಿ ಹಾಕಿದಾರೆ ನೋಡು, ಇಪ್ಪತ್ತು ನಿಮಿಷ ಅಲ್ಲಾಡ್ಸ್ಬೇಕು ಅಂತ.
ಹೌದಾ? ಹಾಕಿ ಇಪ್ಪತ್ತು ನಿಮಿಷ ಅಲ್ಲಾಡಿಸ್ಬೇಕಂತೆ. ಅರ್ಜೆಂಟಿಗೆಲ್ಲ ಇಪ್ಪತ್ತು ನಿಮಿಷ ಟೈಮ್ ಇರಲ್ಲ ಅಲ್ಲಾಡ್ಸೋಕ್ಕೆ. ಕುಡಿ. ಟಾಪಲ್ಲಿ ಪಿಕಪ್ ಚೆಕ್ ಮಾಡೋಣ ನಡಿ ಫಸ್ಟು. ಮೈನ್ ಟಾಪ್ ಬೋರಿಂದ.
ಬೋರಲ್ಲಿ ಎಂತ ಸೌಂಡ್ ಬರ್ಬೇಕು ಅಷ್ಟೇ, ನಾಯ್ಸ್ ಬರಬೇಕು.
ಹಾ
ಪಿಕಪ್ ರೆಡಿ ಹೆಂಗಾಗುತ್ತೆ ಹೊಸ ಬೋರಲ್ಲಿ ಅಂತ ಗೊತ್ತಾಗ್ತದೆ.
ಇಲ್ಲ ಕ್ಲಚ್ಚು
ಗಾಡಿ ಓಡ್ತಲ್ಲ ಕ್ಲಚ್ಚಿಂದ ಕ್ಲಚ್ಚಿಂದ ಮತ್ತೆ ಏನಾರು ಒಂದು ಸ್ಟೀಲ್ ಪ್ಲೇಟು, ಕ್ಲಚ್ ಪ್ಲೇಟು.
ಅಷ್ಟೇ ಅಲ್ಲ, ಕ್ಲಚ್ಚು. ಹಾ ಕ್ಲಚ್ ಪ್ಲೇಟ್ಸು ಓಯಿ ಹಾಕ್ಸಿರೋದು
ನಾವು ಇಷ್ಟು ತನಕ ಹಾಕ್ಬೇಕನ್ನ ಪ್ರೆಷರ್ ಪ್ಲೇಟ್ ಹಾಕ್ತೀಯಾ? ಸ್ಟೀಲ್ ಪ್ಲೇಟು ಅದರಲ್ಲಿ ಕ್ಲಚ್ ಪ್ಲೇಟ್ ಮ್ಯಾಗ ಸ್ಟೀಲ್ ಪ್ಲೇಟ್ ಹಾಕ್ತಾರಲ್ಲ ಅದು.
ಅಂದ್ರೆ ಹಾ ಅವಿದಾವೆ ಅವು ಒಂದಾದ್ಮೇಲೆ ಒನ್ ಬೈ ಒಂದ್ ಹತ್ತಾನೆ ಕೂರೋದು.
ಹಾ, ಅದು ಇದಾವ ನೋಡಿಯಾ?
ಹಾ ಹಾ
ಅವು ರಫ್ ಆಗಿರ್ಬೇಕು ಅವು. ಸ್ಮೂತ್ ಆಗಿದ್ರೆ ಅವು ಇರ್ತೀವಿ. ಇಷ್ಟು ತನಕ ಓಡ್ನ ಗಾಡಿ ಎಲ್ಲಿ ಬರೀ ಬುರ್ರ ಬುರ್ರ ಅಂತ ಬಿಟ್ರೆ ಎಲ್ಲಿ ಎಲ್ಲಿ ಓಪನ್ ಓಪನ್ ಆಗಿಲ್ಲ ಗಾಡಿ.
ಅಷ್ಟೇ ಅಲ್ಲ, ಓಪನ್ ಆದ್ರೆ ಫಸ್ಟ್ ಎದನುತ್ತೆ ಫ್ರೆಂಡ್
ಪ್ರಾಬ್ಲಮ್
ಅಲ್ಲ.
ಪ್ರಾಬ್ಲಮ್
ಇವಾಗ ನಮ್ದು ಪ್ರಾಬ್ಲಮ್ ಬಂದು ಕ್ಲಚ್ಚು
ಗಾಡಿ ಬುಮ್ ಅಂತಿದೆ.
ಅಷ್ಟೇ.
ವಾಟ್ ಏನು ಪ್ರಾಬ್ಲಮ್ ಒಂದು ಹಾಕ್ಸ್ಬೇಕು.
ಇದ್ರಲ್ಲಿ ಸಿಕ್ಕಿದ ಪರ್ಫಾರ್ಮೆನ್ಸ್ ಇದ್ರಲ್ಲಿ ಸಿಗೋ ಪರ್ಫಾರ್ಮೆನ್ಸ್ ನೋಡಿ, ಕ್ಲಚ್ಚಿಗೂ ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಎಷ್ಟಿರುತ್ತೆ ಅಂತ. ಜಾಕಿ ಅಲ್ಲೇ ಸಲಿಲ್ ನೆಕ್ಸಕ್ಕಲ್ವಾ, ಇಲ್ಲಿಂದ ಇಲ್ಲಿ ನೆಕ್ಸ ಇಲ್ಲಿಂದ ಇಲ್ಲಿಗೆ ನೆಕ್ಸಕ್ಕಲ್ಲ.
ನೆಕ್ಸ್ಬೋದು ಮಚ್ಚ, ನೆಕ್ಸಕ್ಕೆ ಎಲ್ಲ ಕಡೆ ನೆಕ್ಸ್ಬೋದು,
ಕ್ಲಚ್ಚು ಕ್ಲಚ್ಚು ಇವಾಗ ನಂದಲ್ಲಿ ಪ್ರಾಬ್ಲಮ್ಮೇ ಕ್ಲಚ್ಚು.
ಎಲ್ಲ ಕಡೆ ನೆಕ್ಸ್ಬೋದು. ಗಾಡಿ ಸಸ್ಪೆನ್ಷನ್ ಚೆನ್ನಾಗಿರ್ಬೇಕು.
ಹ್ಮ್ ಅಷ್ಟೇ, ಇನ್ನೊಂಚೂರು ಟ್ರಾವೆಲ್ ದೊಡ್ಡದಿರಬೇಕು. ಈಗ ಇದು ನೋಡಿ, ಇದು ಕಿತ್ಕೊಂಡು ಆರದೀಗ. ಇದು ನೋಡು ಓಡೋದು.
ಭಾರಿ ಬಿಡುತ್ತೆ ಮಚ್ಚ, ಅದಕ್ಕೆ ಇದಕ್ಕೂ ಭಾರಿ ಬಿಡುತ್ತೆ.
ಆ
ಹ್ಮ್
ಇದು ಫುಲ್ಲು ರಿಲೀಫ್ ಮಾಡ್ತಾನ, ಆ ಗೇರ್ ಏನಿದೆ ಫುಲ್ ರಿಲೀಫ್ ಮಾಡುತ್ತೆ ನೋಡು. ಅದು ಬರೀ ಬರ್ರ ಅನ್ನತ್ತೆ ಅಲ್ಲಿ ಅಷ್ಟೇ.
ಇಷ್ಟೇ ಪ್ರಾಬ್ಲಮ್ ಮಚ್ಚ. ಕ್ಲಚ್ಚಿ ನನ್ನ ಪ್ರಕಾರ ಕ್ಲಚ್ಚಿಂದ ಮಚ್ಚ.
ಹಾ ಹಾ
ಅದ್ ನಂದೇ ಇದಲ್ಲ ಜಪಾನಿಂದು, ಅದನ್ನ ಹಾಕಿದ್ರೆ ಇನಿಷಿಯಲ್ ಇನ್ನೂ ಮುಖ್ಯ ಬರುತ್ತೆ ನಂದು.
ಹಾ ಯಾವ್ದು ಹೇಳೋ?
ಅದು ಹಂಡ್ರೆಡ್ ಅಲ್ಲಿ ಇನಿಷಿಯಲ್ ಜಾಸ್ತಿ ಅಲ್ಲ, ಇದು one thirty five carburettor, one thirty five initial ಬರಲ್ಲ,
ಹಾ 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 ಹ್ಮ್ ಹ್ಮ್ ಟಾಪ್ ಎಂಡ್ ಎಲ್ಲ ಚೆನ್ನಾಗಿ ಬರುತ್ತೆ.
ಟಾಪ್ ಎಂಡ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಬೂಟಿಂಗ್ ಕಾರ್ಬೊರೇಟರ್ ಹಾಕಕ್ಕೆ ಹಾಕಿರೋದು.
ಹಂಡ್ರೆಡ್ ಟಾರ್ಕ್ ಅದು.
ಒನ್ ತ್ರೀ ಫೈವ್ಗಿಂತ ಹಂಡ್ರೆಡ್ ಜಾಸ್ತಿ ಟಾರ್ಕ್ ಇಲ್ಲನಾ?
ಹಂಡ್ರೆಡ್ ಜಾಸ್ತಿ ಟಾರ್ಕು, ಮೈಲೇಜ್ ಸ್ವಲ್ಪ ಹಂಡ್ರೆಡ್ ಕಮ್ಮಿ.
ಹಾಂ, ಟಾರ್ಕಿಗೆ ಮೈಲೇಜ್ ಕಡಿಮೆ, ಬಿ ಎಸ್ ಪಿಗೆ ಮೈಲೇಜ್ ಜಾಸ್ತಿ.
ಹಾಂ, ಕ್ಲಚ್ ಎಲ್ಲ ಲೂಸ್ ಆಗಿ ಹೋಗಿದ್ದಾವೆ. ನಾನು ಯಾವ ಕೈ ಹಾಕಲ್ಲ.
ಬಟ್ ಇದು ಕ್ಲಚ್ ಬಿಡ್ಕೊಳ್ಳೋ ಒಂದು ಘುಮ್ ಘುಮ್ ಅನ್ನುತ್ತೆ, ಅದು ಅಷ್ಟು ಫ್ರೀ ಬಿಡಲ್ಲ. ಇದು ಸೆಕೆಂಡ್ ಸೆಕೆಂಡ್ ಅಲ್ಲಿ ಎಗದೋಡೋಗ್ತೈತಲ್ಲ.
ನಿಂದು ಒನ್ ತರ್ಟಿ ಫೈವ್ ಅದು ಹೆಂಗ್ ಹೋಗ್ಬೇಕು ಹೇಳಿ ಅಟ್ಟಲ್ಲಿ?
ಹಾ, ನಿಂದೇನ್ ಸೈಜ್ ಹೇಳು?
ಗೋಲ್ಡ್ ಸೈಜಾ?
ಹಾ,
ಗೋಲ್ಡ್ ಸೈಜ್ ನಾಲ್ಕು ಅಲ್ಲ, Seven five.
ಅಲ್ಲ ಅಲ್ಲ ಕೇಳ್ತಿರೋದು ಏನ್ ಸೈಜ್ ಹೇಳು? Seven five ಅಲ್ಲ?